ಎಸ್ ಸರ್, ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ, ಯಾಕಂದ್ರೆ ಸಾಕಷ್ಟು ಸಿನಿಮಾ ಮಾಡಿದಿರ, ಸಾಕಷ್ಟು ಪಾತ್ರಗಳನ್ನ ಮಾಡಿದಿರ, ಸೊ ಈ ಪಾತ್ರ ಎಷ್ಟು ಸ್ಪೆಷಲ್ ಆಗಿತ್ತು ಅಂತ?
ಎಷ್ಟು ಸ್ಪೆಷಲ್ಲು ಅಂತ ಅಂದರೆ ನಿಜವಾಗಿಯೂ ಸ್ಪೆಷಲ್ಲು. ಈ ಈ ಎರಡು ಮುಖಗಳಿರುವ ಎರಡು ಮುಖ ನಂದೊಬ್ಬಂದೇ ಅಲ್ಲ, ನನ್ನ ನನಗೂ ಮತ್ತು ನಮ್ಮ ನಾಯಕ ನಟನಿಗೂ ಇರುವ ಒಂದು ಎರಡು ಮುಖಗಳು ಕಾಣುತ್ತೆ. ಎರಡರಲ್ಲಿ ಒಂದು ಸಾಮ್ಯ ಇದೆ, ಒಂದು ವೈರುಧ್ಯವಿದೆ. ಇಬ್ಬರು ಜಗಳಾಡ್ತೀವಿ, ಆದರೆ ಅಷ್ಟೇ ಒಟ್ಟಾಗ್ತೀವಿ. ಈ ರೀತಿಯ ಒಂದು ವಿಚಿತ್ರವಾದ ಕ್ಯಾರೆಕ್ಟ್ರು, ಹಾಗಾಗಿ ಭಿನ್ನವಾದ ಕ್ಯಾರೆಕ್ಟ್ರು ಅಂತ ಹೇಳಬಲ್ಲೆ. ಓಕೆ, ಇದುವರೆಗೂ ಮಾಡಿದ ಪಾತ್ರಗಳಲ್ಲಿ ಈ ರೀತಿಯ ಭಿನ್ನತೆ ಕಂಡಿರಲಿಲ್ಲ.
ವೈರುಧ್ಯಗಳು ಆ್ಯಂಡ್ ಅಷ್ಟೇ ಕಾಡ್ತಕ್ಕಂಥ ಲವ್ ಸ್ಟೋರಿ ಇದೆ ಅದು ದತ್ತಣ್ಣಂದು. ಸೊ ಆ ಲವ್ ಸ್ಟೋರಿ ನಮಗೆ ನಿಜವಾಗ್ಲೂ ಅಂದರೆ ಯಾವ ರೀತಿ ನಾನು ಕನ್ಸೀವ್ ಮಾಡಿದೆ ಅಂದರೆ, ಅದು ಒಂದು ಆ್ಯಕ್ಚುಲಿ ಒಂದು ಲೆಸನ್ನೇ ಸರಿ ನಮ್ಮ ಸೊಸೈಟಿಗೆ. ಅಂದರೆ ಪ್ರೀತಿಗೆ ವಯಸ್ಸಿಲ್ಲ ಅನ್ನೋದು ಬೇರೆ, ಆದರೆ ಯಾವುದೇ ಬಂಧುಗಳು ಬಾಂಧವ್ಯಗಳು ಯಾವುದೇ ಸ್ಟ್ರಿಂಗ್ಸ್ ಅಟ್ಯಾಚ್ಡ್ ಇಲ್ಲದೆ ಇಬ್ಬರು ಗಂಡ ಹೆಂಡತಿ ಜೀವನ ಪರ್ಯಂತ ಪ್ರೇಮಿಗಳಾಗಿರ್ತಕ್ಕಂಥ ಒಂದು ಒಂದು ಆ್ಯಂಗಲ್ ನಾವು ತುಂಬ ಕಡಿಮೆ ಆ ಥರದ್ದನ್ನ ನೋಡಿರೋದು ಅಥವಾ ಆ ಥರದನ್ನ ಅನುಭವಿಸಿರೋದು. ಸೊ ಇದರಲ್ಲಿರ್ತಕ್ಕಂಥ ದತ್ತಣ್ಣನ ಲವ್ ಸ್ಟೋರಿ ನಮಗೆ ದಾಂಪತ್ಯದ ಬಗ್ಗೆನೂ ಪ್ರೀತಿ ಬಗ್ಗೆನೂ ಅದರ ಮಹತ್ವಗಳನ್ನಾಗಲಿ ಅದರ ವ್ಯಾಲ್ಯೂಸ್ನಾಗಲಿ ಎಷ್ಟು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಅನ್ನೋದಂದರೆ, ಅಂದರೆ ಅವರ ನಟನೆ ಬಗ್ಗೆ ನಾವು ಮಾತಾಡೋಂಗಿಲ್ಲ, ನಾವು ಅಷ್ಟು ಯೋಗ್ಯತೆ ಇಲ್ಲ ನಮಗೆ. ಆದರೆ ಒಬ್ಬ ವ್ಯಕ್ತಿಯಾಗಿ, ಮನುಷ್ಯನಾಗಿ, ಒಬ್ಬ ಪ್ರೇಕ್ಷಕನಾಗಿ ಆ ಸಿನಿಮಾನ ನೋಡ್ತಾ ಇರ್ಬೇಕಾದ್ರೆ ಆ ಪಾತ್ರಗಳು ತುಂಬ ತುಂಬ ಕಾಡುತ್ತೆ, ತುಂಬ ಕಲಿಸುತ್ತೆ ನಮಗೆ.
ಓಕೆ, ಅವರ ಪಾತ್ರ. ಎಸ್, ಇನ್ನು ನಿಮ್ಮ ಪಾತ್ರಕ್ಕೆ ಬಂದಾಗ, ಸೊ ಒಂದು ಒಬ್ಬರು ಒಬ್ಬ ಹುಡುಗ ಲವಲ್ ಬೀಳ್ತಾರೆ, ಪ್ರೇಮಿ ಆಗ್ತಾರೆ, ಒಂದು ಹುಡುಗಿ ಸಿಗ್ತಾರೆ, ಲೈಫ್ ಚೇಂಜ್ ಆಗುತ್ತೆ, ಅದು ಎಲ್ಲರ ಲೈಫಲ್ಲಿ ಕಾಮನ್. ಸೊ ಈ ಸಿನಿಮಾದಲ್ಲಿ ಏನು ಡಿಫ್ರೆಂಟ್ ಇದೆ ಈ ಒಂದು ಇದರಲ್ಲಿ?
ಬದುಕು ಬದುಕಿನ ಮಾರ್ಗನೇ ಅದು. ಅಂದರೆ ಒಂದು ಒಂದು ವಯಸ್ಸಿಗೆ ತಕ್ಕನಾಗಿ, ವಯಸ್ಸಿಗೆ ಸಹಜವಾಗಿ ಒಂದಷ್ಟು ವಿಷಯಗಳು ನಮಗೆ, ಅನುಭವಗಳು ಮತ್ತು ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಬರ್ತಾ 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 ನಮ್ಮ ಪ್ರ ಪ್ರಯಾಣ, ಪ್ರಯಾಗ, ಪ್ರಯಾಸ ಎಲ್ಲ ಬೇರೆ ಆಗ್ತಾ ಹೋಗುತ್ತೆ. ಸೊ ಇದು ಒಂದು ಲೈಫ್ನ ಆರ್ಕ್. ಸೊ ಆ ಆರ್ಕ್ನಲ್ಲಿ ಇದರಲ್ಲಿ ವಿಶೇಷ ಏನಪ್ಪ ಅಂದರೆ, ಒಂದು ಬ್ಯಾಕ್ಡ್ರಾಪ್ ಏನಿದೆ ಈ ಪಾತ್ರದ್ದು, ಒಬ್ಬ ಇವನು ನಟೋರಿಯಸ್ ಗ್ಯಾಂಗ್ಸ್ಟರ್ ಇವನು. ಸೊ ಈ ಒಬ್ಬ ಗ್ಯಾಂಗ್ಸ್ಟರ್ನ ಲೈಫಲ್ಲಿ ಇಂಥ ವಿಷಯಗಳು ಬಂದಾಗ, ಅಂದರೆ ಪ್ರೀತಿ ಒಲವು ಅಂತ ಬಂದಾಗ ಅದು ಅವನ್ನ ಮಾಗಿಸುತ್ತೆ. ಆ ಮಾಗೋದು ಯಾವ ರೀತಿ, ಅದು ಎಷ್ಟು ಅನುಕರಣೀಯ, ಎಷ್ಟು ಇಂಪ್ಯಾಕ್ಟ್ಫುಲ್ ಆಗಿರುತ್ತೆ, ಆ್ಯಂಡ್ ಅದನ್ನು ಸಿ ಏನಾಗುತ್ತೆ, ಈಗ ನಾನು ಪ್ರೀತಿಸಿ ಮದುವೆ ಆದವನೇ, ಸೊ ನನಗೆ ಇನ್ನು ಮೋರ್ ರಿಲೇಟಬಲ್ ಇದು. ಸೊ ನನಗೇನಂದರೆ ಒಂದು ಪ್ರೀತಿ ಅಂದಾಗ ಒಂದು ನನ್ನ ಪ್ರೇಯಸಿ ಹಿಂಗೆ ಕಾಣಿಸ್ತಾಳೆ, ಇವಳು ಇದು ಅಂತ ಒಂದು ಅಳೆದಿರ್ತೀನಿ. ನಂತರ ಮದುವೆ ಅಂತ ಬಂದಾಗ ಆ ಕೌಟುಂಬಿಕ ಜೀವನದ ಆ ಒಂದು ಟೋಟಲ್ ಸೆಟಪ್ಪೇ ಬೇರೆ ಅದು. ಸೊ ಅದರ ಅನುಭವಗಳು ಬೇರೆ, ಅದರ ಕಲಿಕೆ ಬೇರೆ, ಅದರ ನೆಕ್ಸ್ಟ್ ಅಪ್ಲಿಕೇಶನ್ ಅಂತ ಆಗಕ್ಕೆ ಶುರು ಆದ ನಂತರದ ಜೀವನ ಅದೇ ಬೇರೆ. ಸೊ ಸೊ ಈ ಎಲ್ಲ ವಿಷಯಗಳನ್ನು ಅಂದರೆ ಹೇಳ್ತಾ ಹೇಳ್ತಾನೆ ತುಂಬ ಮನರಂಜಿಸ್ತಾ ಭಾವನೆಗಳನ್ನ ಆ್ಯಂಡ್ ಆ ಪ್ರೀತಿ ವಾತ್ಸಲ್ಯಗಳ ಅಗತ್ಯ ನಮ್ಮ ಲೈಫಲ್ಲಿ ಏನು, ಅದರ ಬೆಲೆ ಏನು ಅಂತ ಹೇಳ್ತಕ್ಕಂಥ ಕೆಲವೇ ಕೆಲವು ಪಾತ್ರಗಳನ್ನ ನಾವು ನೋಡಿದ್ದೀವಿ. ಅಂಥ ಪಾತ್ರಗಳಿಂದ ಇದು ಒಂದಾಗುತ್ತೆ ಅನ್ನೋ ನಂಬಿಕೆ ನನಗೆ.